Vespa 150 A1. So ತುಂಬ ರೇರ್ ಗಾಡಿ, 1976 ಮಾಡಲ್ಲು. ಸೊ ಫಸ್ಟು ಮ್ಯಾನುಫ್ಯಾಕ್ಚರಿಂಗ್ ಅವರು ಫಸ್ಟ್ ಒಂದು ಸ್ಕೂಟರ್ನ ಬಿಡೋದು 1946ಅಲ್ಲಿ. ಪ್ರತಿಯೊಂದು ಸ್ಟಾಕ್ ಕಂಡೀಷನ್ನು. ಇದು 1976ಅಲ್ಲಿ ಹೆಂಗೆ ಬಂತೋ ಅದೇ ಲುಕ್ಕಲ್ಲೇ ಇದೆ ಗಾಡಿ, ಅಂತೂ ಲುಕ್ ಚೇಂಜೇ ಆಗಿಲ್ಲ. ವಾಟ್ಸಪ್ ಸ್ಕಾಡ್, ಎಲ್ರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸುಸ್ವಾಗತ. Welcome to Harsha vlogs. ನಾನು ನಿಮ್ಮ ಹರ್ಷ. ಸೊ ನೀವು ಇವತ್ತು ತಮ್ಮನೇಲಿ ನೋಡ್ದಂಗೆ ನಮ್ಮ ಮುಂದೆ ಅಲ್ಲ, ನಮ್ಮ ಹಿಂದೆ ಇದೆ Vespa 150 A1. So ತುಂಬ ರೇರ್ ಗಾಡಿ, 1976 ಮಾಡಲ್ಲು. ನೋಡಿದೆ, ನಮ್ಮ ಫ್ರೆಂಡ್ ಹತ್ರ ಇತ್ತು. ಗುರು ಸಖತ್ತಾಗಿದೆ ಗುರು, ನಾನೊಂದಂತೂ ರಿವ್ಯೂ ಹಾಕ್ಲೇಬೇಕಿದು, ಸಖತ್ತಾಗಿದೆ ಗಾಡಿ ನೋಡೋಕ್ಕೆ. ನಾನು ಸ್ವಲ್ಪ ದಿನ ಆದರೂ ಓಡಿಸ್ಬೇಕು ಅಂತ ತುಂಬ ದಿನ ಆಯ್ತು ಎತ್ಕೊಂಬಂದು, ತುಂಬ ದಿನ ಓಡಿಸ್ದೆ. ಒಳ್ಳೆ ಮಜಾ ಇದೆ ಗುರು ಗಾಡಿ ಮಾತ್ರ ಓಡ್ಸೋಕ್ಕೆ. ಹಳೇ ಮಾಡಲ್ ಆದರೂ ಸಖತ್ ಕಂಡೀಷನಲ್ಲಿ ಬೇರೆ ಇದೆ, ಸಖತ್ತಾಗಿದೆ ಗಾಡಿ. ಓಡಿಸೋ ಮಜಾನೇ ಬೇರೆ ಇಷ್ಟು ಟೂ ಸ್ಟ್ರೋಕ್ಸು, ಅದು ಈ ಮೊಪೆಡ್ಸ್ ಅಂತೂ ಓಡಿಸೋ ಮಜಾನೇ ಬೇರೆ. ಈ ಗಾಡಿ ಬಗ್ಗೆ ತಿಳ್ಕೊಳಕ್ಕಿಂತ ಮುಂಚೆ ಈ ಗಾಡಿ ಹಿಸ್ಟ್ರಿ ತಿಳ್ಕೊಬೇಕು ನೀವು. ಸೊ ಹಿಸ್ಟ್ರಿ ಅಂತಂದರೆ ಇದು ಬಂದು piaggio vespa ಅಂತ. ಸೊ piaggio ಅಂದರೆ ಈ ಕಂಪನಿ ಫೌಂಡರ್ ಇದ್ದಾರಲ್ವ, ಅವರ ಸರ್ನೇಮ್ ಇದು piaggio ಅನ್ನೋದು. ಸೊ ಅವರು ಆ ನೇಮಲ್ಲಿ ಶುರು ಮಾಡ್ತಾರೆ. ಇದು ಫಸ್ಟ್ ಬಂದ್ಬಿಟ್ಟು ಇವರು ಬ್ರ್ಯಾಂಡೇ ಹೆಂಗೆ ಅಂದರೆ ಏನೇ ಮಾಡಿದ್ರು ಲಕ್ಸುರಿ, ಅವತ್ತಿಂದ ಲಕ್ಸುರಿ. ಇವತ್ತು ನೀವು ನೋಡ್ಬೋದು, ಇವತ್ತಿನ vespa ಪ್ರತಿಯೊಂದು ವೆಹಿಕಲ್ಸು ಇವ್ರದ್ದು ಎಕ್ಸ್ಪೆನ್ಸಿವ್ ಆಗೇ ಇರುತ್ತೆ, ಪ್ರೀಮಿಯಮ್ ಆಗೇ ಇರುತ್ತೆ. ಸೊ ಇವರು ಅವತ್ತು ಏರ್ಕ್ರಾಫ್ಟ್ ಆ್ಯಂಡ್ ಲಕ್ಸುರಿ ಶಿಪ್ ಮ್ಯಾನುಫ್ಯಾಕ್ಚರಿಂಗಲ್ಲಿ ಇದ್ದಿದ್ದು ಇವರು 1884ಅಲ್ಲಿ. ಆಮೇಲೆ ವರ್ಲ್ಡ್ ವಾರ್ಗೆ ಇವರು ಎಲ್ಲ ಸಪ್ಲೈ ಮಾಡ್ತಾಯಿದ್ರು. ವರ್ಲ್ಡ್ ವಾರ್ಗೆ ಏನೇನು ಮೆಟೀರಿಯಲ್ ಬೇಕು ಪ್ರತಿಯೊಂದು ವೆಹಿಕಲ್ಸ್ ಆಗಲಿ ಪ್ರತಿಯೊಂದು ಮ್ಯಾನುಫ್ಯಾಕ್ಚರ್ ಮಾಡ್ತಾಯಿದ್ರು. ಸೊ 1938ಅಲ್ಲಿ ಒಂದು ಗ್ರೂಪ್ ಶುರು ಆಗುತ್ತೆ ಇವ್ರದ್ದೇ. ಇವರ ಮೈನ್ ಯಾರು ಆ ಫೌಂಡರ್ ಇದ್ರಲ್ವ, ಅವರ piaggio ಅವರು ತೀರ್ಕೊಂಡ್ಮೇಲೆ ಅವರ ಮಕ್ಕಳು ಸ್ಟಾರ್ಟ್ ಮಾಡ್ತಾರೆ ಒಂದು ಕಂಪ್ನಿನ. ಒಂದು 7 ಗ್ರೂಪ್ ಸೆಟ್ ಆಫ್ ಕಂಪನೀಸ್ ಸೇರಿ ಒಂದು ಗ್ರೂಪ್ ಆಗಿ ಒಂದು ಇದು ಮ್ಯಾನುಫ್ಯಾಕ್ಚರಿಂಗ್ ಸ್ಟಾರ್ಟ್ ಮಾಡ್ತಾರೆ. ಅದರಲ್ಲಿ ಅಪ್ರಿಲಿಯಾ, vespa, ಮೋಟೋಗುಜಿ, piaggio ಎಲ್ಲ ಇರುತ್ತೆ. ಸೊ ಅದರಲ್ಲೇ ಅವರು 1938ಅಲ್ಲಿ ಕಂಪ್ನಿ ಶುರು ಮಾಡಿ, ಸೊ ಫಸ್ಟು ಮ್ಯಾನುಫ್ಯಾಕ್ಚರಿಂಗ್ ಅವರು ಫಸ್ಟ್ ಒಂದು ಸ್ಕೂಟರ್ನ ಬಿಡೋದು 1946ಅಲ್ಲಿ. ಸೊ ಅಲ್ಲಿಂದ ಇವರ ಜರ್ನಿ ಶುರು ಆಗುತ್ತೆ. ಸೊ ಮೊದಲು ಎಲ್ಲ ಗಾಡಿನೂ italy ಯಿಂದನೇ ಬರ್ತಾಯಿತ್ತು. ಈಗ ನೀವು ನೋಡ್ಬೋದು ಎಲ್ಲ ಇಲ್ಲೇ ಒಂದಷ್ಟು ಮ್ಯಾನುಫ್ಯಾಕ್ಚರಿಂಗ್ ಆಗುತ್ತೆ, ಎಷ್ಟೋ ಬ್ರ್ಯಾಂಡ್ಸು ಒಂದಷ್ಟು ಇನ್ನೂ italy ಯಿಂದನೇ ಬರುತ್ತೆ. ಸೊ ಗಾಡಿ ಹಿಸ್ಟ್ರಿ ತಿಳ್ಕೊಳ್ಳೋಣ ಅಂತ ನಾನು ತುಂಬ ಟ್ರೈ ಮಾಡಿದೆ. ಆ್ಯಕ್ಚುಲಿ ಎಲ್ಲೂ ನಿಮಗೆ ಗೂಗಲಲ್ಲಿ ಪ್ರತಿ ಇದರಲ್ಲೂ ಎಲ್ಲ ಕಡೆ ಹುಡುಕಿದ್ದೀನಿ ನಾನು, ಎಲ್ಲೂ ಈ ಗಾಡಿ ಬಗ್ಗೆ ಅಷ್ಟು ಇನ್ಫಾರ್ಮೇಷನ್ ಇಲ್ಲ. ಬಟ್ ಅಟ್ಲೀಸ್ಟ್ ನಿಮಗೆ ಅಪ್ರಿಲಿಯಾ ಬಗ್ಗೆ ಒಂದು ಐಡಿಯಾ ಬರುತ್ತೆ, ಸೊ ಇದು ಹೆಂಗೆ ಏನು ಅಂತ. ಸೊ ಇವರು ತುಂಬ ಹಳೇ ಮ್ಯಾನುಫ್ಯಾಕ್ಚರರ್ಸು ಮೊಪೆಟ್ಸ್ಗೆ ಇದಕ್ಕೆಲ್ಲ. ಸೊ ಇವಾಗ ನಾವು ನಮ್ಮ ಹತ್ರ ಇರುವಂಥ Vespa 150 A1 ಬಗ್ಗೆ ನೋಡೋಣ, ನಾನು ನಿಮಗೆ ತೋರಿಸ್ತೀನಿ. ಸೊ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ, ನಮ್ಮ ಮುಂದೆ ಇದೆ, ಇಲ್ಲೇ ನೋಡ್ಬೋದು ನೀವು. ಓಕೆ, ಇಲ್ಲೇ ನೋಡ್ಬೋದು ನೀವು piaggio badging ಇದೆ, Vespa ಇಟಾಲಿಯನ್ ಫ್ಲ್ಯಾಗ್ ಸಿಂಬಲ್, ಗಾಡಿ ನಂಬರ್ ನೋಡಿ, ಹಾರನ್. ಸೊ ಔಟ್ಲುಕ್ ನೀವು ಕಂಪ್ಲೀಟ್ ನೋಡ್ಬೋದು. So complete stock condition. So ನೀವು ನೋಡ್ಬೋದು ಕಂಪ್ಲೀಟ್ ಸ್ಟಾಕ್ ಕಂಡೀಷನಲ್ಲಿದೆ ಗಾಡಿ. ಸೊ ನೋಡಿ, ಫುಲ್ ಔಟ್ಲುಕ್ಕು ನೋಡ್ಬೋದು ನೀವು. ಇಲ್ಲೇ ಸ್ಪೇರ್ ವೀಲ್ ಇದೆ, ಪ್ರತಿಯೊಂದು ಸ್ಟಾಕ್ ಕಂಡೀಷನ್ನು. ಇದು 1976 ಹೆಂಗೆ ಬಂತೋ ಅದೇ ಲುಕ್ಕಲ್ಲೇ ಇದೆ ಗಾಡಿ ಅಂತೂ, ಲುಕ್ ಚೇಂಜೇ ಆಗಿಲ್ಲ, ಸೇಮ್ ಅದೇ ಹಳೇ ಪಾರ್ಟ್ಸೇ ಇದೆ ನೋಡಿ. ನೋಡಿ, Vespa ಒರಿಜಿನಲ್ ನೇಮ್ ಹಾಗೇ ಇದೆ ನೋಡಿ. ಸೊ ಪ್ರತಿಯೊಂದು ಒರಿಜಿನಲ್ ಮೇಂಟೈನ್ ಮಾಡಿದ್ದಾರೆ. ಸೊ ಈ ಪಾರ್ಟ್ಸ್ ಎಲ್ಲ ನೀವು ನೋಡ್ಬೋದು, ಪ್ರತಿ ಒಂದು ಕೂಡ ಅಷ್ಟೇ ಹಳೇ ಪಾರ್ಟ್ಸ್ ಏನು ಬಂದಿತ್ತು ಆಗ ಅದೇ ಪಾರ್ಟ್ಸ್ ಇದೆ. ಸೊ ಇದು ನಾನು ನಿಮ್ಗೆ ತೋರಿಸ್ತೀನಿ ಇದು ಹೆಂಗೆ ವರ್ಕ್ ಆಗುತ್ತೆ ಅಂತ. ಆ್ಯಕ್ಚುಲಿ ಇದನ್ನು ಪುಲ್ ಮಾಡಿ ಹಾಕಬೇಕು. ಸೊ ಏನು ಗುರು, ಇದರಲ್ಲಿ ಮಿರರ್ಸು ಕಾಣಿಸ್ತಿಲ್ಲ, ಏನು ಇಂಡಿಕೇಟ್ರು ಕಾಣಿಸ್ತಿಲ್ಲ ಅಂತ ನೀವು ಅನ್ಕೋಬೋದು. ಗುರು, ಆ ಕಾಲದಲ್ಲಿ ಗಾಡಿ ಕಾಣಿಸೋದೇ ಕಷ್ಟ, ಅವಾಗೆಲ್ಲ ನಾಮ್ಸೇ ಇಲ್ಲ, ಇಂಡಿಕೇಟ್ರು ಬರಲ್ಲ, ಇದಕ್ಕೆ ಮಿರರು ಬರಲ್ಲ, ಏನಿಲ್ಲ, ಹಂಗೆ ಗಾಡಿ ರಾ ಹಿಂಗೆ. ಸೊ ಒರಿಜಿನಲ್ ಎಂಬ್ಲಮ್ ಇದು, ಇದೆಲ್ಲ ಚೇಂಜ್ ಮಾಡಿರೋದಲ್ಲ, ಒರಿಜಿನಲ್ ಹೆಂಗಿತ್ತು ಹಂಗೆ ಮೇಂಟೈನ್ ಮಾಡಿದ್ದಾರೆ. ಸೊ ಲಿವರ್ಸಿಂದ ನೋಡಿ ನೀವು ನೋಡ್ಬೋದು, ಪಿ ಅಂತ ಈಗಲೂ ಇದೆ ಒರಿಜಿನಲ್ಲು. I hope visible ಇದೆ ಅನಿಸುತ್ತೆ. ಪಿ ಅಂತ ಹಂಗೆ ಇದೆ ನೋಡಿ, ಒರಿಜಿನಲ್ piaggio ಅಂತ. ಸೊ ಇದರಲ್ಲಿ ಸ್ವಲ್ಪ ಪಾರ್ಟ್ಸ್ ಮಾತ್ರ ಚೇಂಜ್ ಆಗಿದೆ, ಅದು ಬಿಟ್ಟರೆ ನಿಮಗೆ I think 99% vehicle parts ಎಲ್ಲ ಒರಿಜಿನಲ್ಲ ನೋಡಿ. ಇವೆಲ್ಲ complete original parts. Even last time ಈ ತೆಗೆದಿದ್ವಿ ನಾವು, ನೋಡಿದ್ವಿ ಒಳಗಡೆ ಎಲ್ಲದ್ರ ಮೇಲೂ ಕಂಪನಿ ನೇಮ್ ಇದೆ, ಹಾಗೆ ಇದೆ. ಸೊ ಆಲ್ಮೋಸ್ಟ್ ಏನು ಆ ಒರಿಜಿನಾಲಿಟಿ ರಿಯಲ್ ಪಾರ್ಟ್ಸ್ ಇದೆ ಗಾಡಿದು, ಅದನ್ನೆಲ್ಲ ಹಂಗೆ ಉಳಿಸ್ಕೊಂಡಿದ್ದಾರೆ ಆದಷ್ಟು. ಸೊ ಗಾಡಿ ಬಗ್ಗೆ ಹೇಳಬೇಕು ಅಂದರೆ 150 cc 3 speed gear box ಇದು ಬರೋದು, ನೀವು ನೋಡ್ಬೋದು ಇಲ್ಲಿ. ಸೊ 3 ಸ್ಪೀಡ್ ಬರುತ್ತೆ, 1 2 3. ಸೊ ಫಸ್ಟು ಗೇರ್ ಮೇಲೆ, ಮಿಕ್ಕಿದ್ದು ಕೆಳಗಡೆ.
ಸೊ ಈ ಕಡೆ ನೋಡ್ಬೋದು ನೀವು ಹೆಡ್ಲೈಟು, ಹೈ ಬೀಮು, ಹಾರನ್ನು ಗುರು. ಮತ್ತು ಇದು ಗೊತ್ತಲ್ಲ, ಈ ಕಡೆ ಕಿಲ್ ಸ್ವಿಚ್ ಗುರು. ಆಗಲೇ ಫುಟ್ರೆಸ್ಟ್ ಮೇಲೆ ನೋಡ್ಬೋದು, ಇದ್ರ ಮೇಲೂ vespa ಅಂತ ಹಂಗೆ ಇದೆ. ಈವನ್ ಇದು ಕೂಡ ಒರಿಜಿನಲ್ ಪಾರ್ಟ್. ಈ ಗಾಡಿಗೆ ನಿಮಗೆ ಸೈಡ್ ಸ್ಟ್ಯಾಂಡ್ ಬರೋದಿಲ್ಲ. ಸೊ ಈಗ ಈ ಗಾಡಿಗಳೆಲ್ಲ ಹೆಂಗೆ ಅಂದರೆ ಈಗಿನ ಕಾಲದ ಮಾಡ್ರನ್ ಈಗಿನ ಗಾಡಿ ಥರ ಲೈಕ್ ಫಾಸ್ಟ್ ಇರೋದಾಗಲಿ, ಸೂಪರ್ ಬ್ರೇಕಿಂಗ್ ಇರೋದಾಗಲಿ ಏನು ಇರೋದಿಲ್ಲ. ಬಟ್ ಇದು ಆ ಕಾಲಕ್ಕೆ ನಿಮಗೆ ಇಮ್ಯಾಜಿನ್ 1976ಗೆ ಇಂಡಿಕೇಟರ್ಸ್ ಬೇಕಿಲ್ಲ, ಮಿರರ್ಸ್ ಬೇಕಿಲ್ಲ ಅಂದರೆ ಆ ಕಾಲಕ್ಕೆ ಇವೇ ಒಂದು ಲೆಜೆಂಡ್ರಿ ಗಾಡಿಗಳಿವೆಲ್ಲ. ಸೊ ಆ ಕಾಲಕ್ಕೆ 150 cc ಈ ಟೈಪ್ ಮೊಪೆಡ್ 3 ಸ್ಪೀಡ್ ಅಂದರೆ ತುಂಬ ಗ್ರೇಟ್. ಇಮ್ಯಾಜಿನ್ 1976ಗೆ. ಸೊ ಇವತ್ತಿಗೆ ಇವೆಲ್ಲ ಒಳ್ಳೆ ಕ್ಲಾಸಿಕ್ಸು. ಸೊ ಇವೆಲ್ಲ ಹೆಂಗೆ ಅಂದರೆ ಈಗಿನ ಥರ ಸ್ಪೀಡ್ ಹೋಗಬೇಕು ಆ ಥರ ಅಲ್ಲ, ಆ ಇಂಜಿನ್ನ ಆ ಟೂ ಸ್ಟ್ರೋಕ್ನ ಫೀಲ್ ಮಾಡಬೇಕು, ಎಂಜಾಯ್ ಮಾಡಬೇಕು. ಪ್ಲಸ್ ಈ ಗಾಡಿಯೆಲ್ಲ ಮೈಂಟೈನ್ ಮಾಡೋದೇನು ದೊಡ್ಡ ಕಷ್ಟ ಅಲ್ಲ ಆ್ಯಕ್ಚುಲಿ. ಒಂದು ಕಂಡೀಷನಲ್ಲಿ ನೀವು ಮೇಂಟೈನ್ ಮಾಡಿಕೊಂಡು ಅವಾಗ ಅವಾಗ ಯೂಸ್ ಮಾಡ್ತಾಯಿದ್ರೆ ಈ ಗಾಡಿಗಳಲ್ಲಿ ಏನೂ ಪ್ರಾಬ್ಲಮ್ ಬರೋದಿಲ್ಲ, ತುಂಬ ಚೆನ್ನಾಗಿ ಇರುತ್ತೆ ಗಾಡಿ. ಸೊ ಇವತ್ತು ಅಷ್ಟೇ ನಾನು ಬೆಳಗ್ಗೆ ಇಲ್ಲಿಗೆ ತರಬೇಕಾದ್ರೆ ಒಂದೇ ಒಂದು ಕಿಕ್ಕು ಸ್ಟಾರ್ಟ್ ಆಯಿತು. ಸೊ ಅಷ್ಟೊಂದು ಕಾಂಪ್ಲಿಕೇಟೆಡ್ ಏನು ಇರೋದಿಲ್ಲ. ಸೊ ಪಾರ್ಟ್ಸ್ ಹೋದರೆ ಸ್ವಲ್ಪ ಟಫ್ ಇರುತ್ತೆ, because ಇವೆಲ್ಲ ಲಾಂಗ್ ಬ್ಯಾಕ್ ಮ್ಯಾನುಫ್ಯಾಕ್ಚರಿಂಗ್ ಸ್ಟಾಪ್ ಆಗೋಗಿದೆ. ಪ್ಲಸ್ ಇಂಡಿಯಾಲಿ ಇದು ಮ್ಯಾನುಫ್ಯಾಕ್ಚರಿಂಗ್ ಆಗ್ತಾನೂ ಇರಲಿಲ್ಲ. ಸೊ ಹಂಗಾಗಿ ಅದೊಂದು ಕಷ್ಟ ಇರುತ್ತೆ. ಅದು ಬಿಟ್ಟರೆ ಗುರು ಗಾಡಿ ಮಾತ್ರ ಬೊಂಬಾಟಾಗಿದೆ, ಸಖತ್ತಾಗಿದೆ. ಕೀ ನೋಡಿ ಎಷ್ಟು ಚೆನ್ನಾಗಿದೆ, ಸಿಂಪಲ್ ಕೀ. ಸೊ ಇದು ಬೂಟ್ ಕೀ, ನಿಮಗೆ ಆ ಬೂಟು ತೋರಿಸ್ತೀನಿ ಬನ್ನಿ. ಸಿಕ್ಕಾಪಟ್ಟೆ ಸಿಂಪಲ್ ಬೂಟು. ಸೊ ಒಳ್ಳೆ ಸ್ಪೇಸ್ ಇದೆ, ಚೆನ್ನಾಗಿದೆ ಜಾಗ, ನೋಡ್ಬೋದು. ಒಳ್ಳೆ ಬೂಟ್ ಸ್ಪೇಸ್ <laughs> ಅಷ್ಟೇ ನೋಡಿ, ಸಿಂಪಲ್. ಸೊ ಇದು ಅಷ್ಟೇ ತೆಗೆಯೋದು. ಈ ಥರ ತೆಗೆದ್ರೆ ನೋಡಿ ಅದು ಹಿಂಗೆ ಸ್ಲೈಡ್ ಆಗಿ ಲಾಕ್ ಆಗುತ್ತೆ, ಇದು ಹೋಗಲ್ಲ. ಸೊ ಮತ್ತೆ ನೀವು ವಾಪಸ್ ತಳ್ಳಬೇಕಂದ್ರೆ ಇದನ್ನು ಪುಷ್ ಮಾಡಿ ಹಿಂಗಂದರೆ ಅವಾಗ ಹೋಗುತ್ತೆ. ಅದೊಂಥರ ಯೂನೀಕ್. ಮತ್ತು ನೀವು ಫ್ಯೂಯಲ್ ಲಿಡ್ ನೋಡಿರ್ತೀರ, ಮತ್ತು ಇದಕ್ಕೆ ಹಿಂದೆ ಏನು ಗ್ರಿಪ್ ಬರಲ್ಲ, ಇದು ಬರೋದೇ ಹೀಗೆ. ಇದು ನೋಡಿದ್ದೀರ ನೀವು, ಇದು ಅಷ್ಟೇ ಸಿಕ್ಕಾಪಟ್ಟೆ ಸಿಂಪಲ್ ಗುರು. ಹಿಂಗೆ ತಿರ್ಸೋದು. ಸೊ ಈ ಥರ ತಿರ್ಸ್ಬಿಟ್ಟು ಹಿಂಗೆ ಅಂದ್ಬಿಟ್ಟು ಜಸ್ಟ್ ಹಿಂಗೆ ಪುಷ್ ಮಾಡೋದು ಗುರು, ಅಷ್ಟೇ. ನೋಡಿ ಫ್ಯೂಯಲ್ ಹಾಕು ಲಾಕು, ಈಗಿನ ಥರ ಏನು ಇದೆಲ್ಲ ಬರೋದಿಲ್ಲ, ಕೀ ಲಾಕೆಲ್ಲ. ಸೊ ಸ್ಪೀಡೋಮೀಟ್ರು ನೋಡಿ ಹೆಂಗಿದೆ, ಮಸ್ತಾಗಿದೆ. ಸೊ ನಾನೇ ಬರ್ಬೇಕಾದ್ರೆ 60ವರೆಗೂ ಓಡಿಸ್ದೆ, ಸಖತ್ತಾಗಿತ್ತು ಮಜಾ. ಮತ್ತು ಈ ಗಾಡಿ ಓನರ್ ನಮ್ಮ ಫ್ರೆಂಡು ಕೇಳಿದೆ, ಸೊ ಅವರು 80ವರೆಗೂ ಹೋಗಿದಾರಂತೆ. ಸೊ ಹೀಟ್ ಆದಷ್ಟು ಈ ಗಾಡಿ ಓಡ್ಸೋಕೆ ಒಳ್ಳೆ ಮಜಾ ಇರುತ್ತೆ. ಇವೆಲ್ಲ ಫುಲ್ 2 ಸ್ಟ್ರೋಕೆ ಹಂಗೆ ಹೀಟ್ ಆಗ್ತಾ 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 ಹಂಗೆ ಫುಲ್ ಸಖತ್ತಾಗಿರುತ್ತೆ. ಅದನ್ನೇ ಹೇಳ್ತಿದ್ದಿಲ್ಲ, 2 ಸ್ಟ್ರೋಕ್ ಓಡಿಸೋ ಮಜಾನೇ ಒಂದು ಡಿಫ್ರೆಂಟ್, ಅದೊಂಥರ ಸಖತ್ತಾಗಿರುತ್ತೆ. ಸೊ ಬನ್ನಿ ಇವಾಗ ನಿಮಗೆ ಗಾಡಿ ಸ್ಟಾರ್ಟ್ ಮಾಡಿ ತೋರಿಸ್ತೀನಿ. ನೋಡಿ ಗುರು, ಒಂದೇ ಒಂದೇ ಸ್ಟಾರ್ಟ್ ಆಗ್ಬಿಡುತ್ತೆ.
ಹೆಂಗಿದೆ super bike exhaust? Let's go ಗುರು, ಬನ್ನಿ ಹೋಗೋಣ. ಸೊ ಸ್ನೇಹಿತರೆ, ಸೊ ಇವಾಗ ಹಾಕೋಣ ಫಸ್ಟ್ ಗೇರ್ಗೆ, ಕ್ಲಚ್ ಹಿಡಿಬೇಕು, ಮೇಲಕ್ಕೆ ತಿರ್ಸ್ಬೇಕು. Let's go. Shift ಮೂರೇ ಗೇರ್ ಗುರು, 20ಕ್ಕೆಲ್ಲ ಚೇಂಜ್ ಮಾಡಬೇಕು. ಹೆಂಗೆ ಸೂಪರ್ ಬೈಕು? ಬನ್ನಿ ಹೋಗೋಣ, ಎಷ್ಟೋಗುತ್ತೆ ನೋಡೋಣ. 299 ಮಾಡೋದೇನು ಬೇರೆ ಗಾಡಿಯಲ್ಲಿ ಈಸಿ, ಈ ಗಾಡಿಯಲ್ಲಿ ಓಡಿಸೋದೇ ಮಜಾ. ಹೆಂಗೆ ಸೌಂಡು? ಹೆಂಗಿದೆ ಸೌಂಡು ಸ್ನೇಹಿತರ? ಕೇಳಿಸಿದ್ಯಾ ಸೌಂಡು? ನೋಡಿ 60.
ಸೊ ಈ ಗಾಡಿಗಳು ನೋಡ್ಸೋ ಫನ್ನೇ ಬೇರೆ ಸ್ನೇಹಿತರೆ. ಸೊ ಇದಕ್ಕೊಂದು ಸ್ಪೆಷಲ್ ಇಂಟ್ರೆಸ್ಟ್ ಬೇಕು. ಸೊ ಎಲ್ಲರೂ ಮೇಂಟೈನ್ ಕೂಡ ಮಾಡೋಕ್ಕಾಗಲ್ಲ, ಎಲ್ಲರಿಗೂ ಆ ಇಂಟ್ರೆಸ್ಟ್ ಕೂಡ ಇರಲ್ಲ. ಸೊ I hope ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅನಿಸುತ್ತೆ. ಸೊ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್. ಸೊ ನಾನು ಹೇಳ್ದಂಗೆ ಸೊ ಇರೋದೇ ಸ್ವಲ್ಪ ಜನ, ಸಪೋರ್ಟ್ ಮಾಡಿ, ಒಳ್ಳೆ ಕಂಟೆಂಟ್ ತರಕ್ಕೆ ಟ್ರೈ ಮಾಡೋಣ. ಸೊ ಏನಾದರೂ ಮರ್ತಿದ್ದರೆ ಕಮೆಂಟ್ ಹಾಕಿ, ರಿಪ್ಲೈ ಮಾಡ್ತೀನಿ. ಸೊ ಮತ್ತೆ ಸಿಗ್ತೀನಿ ನಾನು ಇನ್ನೊಂದು ವಿಡಿಯೋಲ್ಲಿ. Thank you, tata, bye bye.